ಮುಸ್ಲಿಂ ಮತದಾರರನ್ನು ಒಂದು ಓಲೈಕೆ ಮಾಡೋದ್ರ ಮೂಲಕ BJPಗೆ ಮುಸಲ್ಮಾನರಿಗೆ ಸರಿ ಹೋಗಲ್ಲ ಅನ್ನುವಂಥ ಒಂದು ವಾತಾವರಣ ಏನಿತ್ತು, ಇವತ್ತು ಬಿಹಾರದಲ್ಲಿ 40ಕ್ಕೂ ಹೆಚ್ಚು ಮುಸ್ಲಿಂ ಮತದಾರರೇ ನಿರ್ಣಾಯಕ ಆಗಿರುವಂಥ ಒಂದು ಭಾಗದಲ್ಲಿ ಇವತ್ತು ಭಾಜಪ ಗೆಲ್ಲೋದ್ರ ಮೂಲಕ ಇವತ್ತು ದೇಶ ಅಂತಂದರೆ ಎಲ್ಲರೂ ಅನ್ನುವಂಥ ಒಂದು ಭಾವನೆ, BJP ಪಕ್ಷಕ್ಕೆ ಯಾವುದೇ ಭೇದ ಇಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅನ್ನುವಂಥ ಒಂದು ವಿಶ್ವಾಸ ಕೊಟ್ಟಿದ್ದ ಕಾರಣನೇ ಇವತ್ತು ಮುಸ್ಲಿಂ ಮತದಾರರು ಮತ ಚಲಾಯಿಸೋದು ಮಾತ್ರ ಅಲ್ಲ, ಬೀದಿಗಿಳಿದು ಅವರು ಇವತ್ತು ವಿಜಯೋತ್ಸವ ಮಾಡಿರುವಂಥದ್ದನ್ನು ನಾವೇನು ಕಂಡಿದ್ದೀವಿ. ಬರುವಂಥ ದಿನಗಳಲ್ಲಿ ನಾನು ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ರಾಮರಾಜ್ಯ ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ BJP ಪಕ್ಷ ಆಡಳಿತಕ್ಕೆ ಬಂದಿದೆ. ಇವತ್ತು ಬಿಹಾರದಲ್ಲಿ ಆ ಸೀತೆ ಮಾತೆ ಹುಟ್ಟಿರುವಂಥ ಆ ಸೀತೆಯ ರಾಜ್ಯದಲ್ಲಿ ಕೂಡ BJP ಬಂದಿದೆ. ಕರ್ನಾಟಕ ಇದು ಹನುಮ ಹುಟ್ಟಿರುವಂಥ ಹನುಮನ ರಾಜ್ಯ ಇದು, ಇಲ್ಲಿ ಕೂಡ BJP ಬರುತ್ತೆ.
ಸರ್, ಜೊತೆಗೆ ಏನಂತಾರೆ, ಭಾಳಷ್ಟು DK Shivakumar ಕನಸು ಕಂಡಿದ್ರು, ಚುನಾವಣೆ ಬಿಹಾರದಲ್ಲಿ ಉಲ್ಟಾ ಆಗಿಬಿಡುತ್ತೆ, ಅಲ್ಲಿ ಕಾಂಗ್ರೆಸ್ ಬರುತ್ತೆ, ಇಲ್ಲಿ ನಾ CM ಆಗ್ಬೋದು ಅಂತ ಏನಾದರೂ ಆಸೆ ಕಂಡಿದ್ರು. ಅದಕ್ಕೆ
ನೋಡಿ, ಅವರ ಪಕ್ಷದ ವಿಚಾರಗಳು ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಮಾತ್ರ ಅಷ್ಟೇ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.